ನಮಸ್ಕಾರ ಸ್ನೇಹಿತರೆ, ಇಲ್ಲಿ ನಿರ್ವಾಣೇಶ್ವರ ನಿರ್ವಾಣೇಶ್ವರ ದೇವಸ್ಥಾನಕ್ಕೆ ಎಂಟ್ರೆನ್ಸ್ ಇದು. ಗೋಡಗೇರಿ ಗ್ರಾಮದಲ್ಲಿದೆ ಇದು ದೇವಸ್ಥಾನ, ಗುಡ್ಡು ಪ್ರದೇಶದಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಇಲ್ಲಿದು ಸುಂದರವಾದ ಒಂದು ದೃಶ್ಯ ನನ್ನ ಸಬ್ಸ್ಕ್ರೈಬ್ಗಳಿಗೆ ತೋರಿಸ್ತಾ ಇದ್ದೀನಿ ನೋಡಿ. ದೇವಸ್ಥಾನಕ್ಕೆ ಬಂದಿದ್ದ ಭಕ್ತಗಳು ಭಕ್ತರನ್ನು ತೋರಿಸ್ತಾ ಇದ್ದೀನಿ ನೋಡಿ. ಹಾಂ, ಮತ್ತೆ ಎಲ್ಲ ಭಕ್ತರು ಬರ್ತಾ ಇದ್ದಾರೆ ಇಲ್ಲಿ. ನಿರ್ವಾಣೇಶ್ವರ ದೇವಸ್ಥಾನ ಮೂರ್ತಿ ಇದು. ಹಾಂ, ಮೂರ್ತಿ ಹತ್ರ ಬಂದಿದ್ದೆ ನಾನು, ಈಗ ಭಕ್ತರಿಗೆ ತೋರಿಸ್ತೀನಿ ನೋಡಿ. ಇವರು ಮಹಾರಾಷ್ಟ್ರದಿಂದ ಬಂದಿದ್ದಾರೆ ದೇವಸ್ಥಾನಕ್ಕೆ, ನಿರ್ವಾಣೇಶ್ವರ ದೇವಸ್ಥಾನಕ್ಕೆ ಮಹಾರಾಷ್ಟ್ರದಿಂದ ಬಂದಿದ್ದಾರೆ. ಇವರು ದರ್ಶನ ಪಡೀತಾ ಇದ್ದಾರೆ. ದೇವಸ್ಥಾನದಲ್ಲಿ ಏನೇನು ಫೆಸಿಲಿಟಿ ಇದೆ ಅಂತ ತೋರಿಸ್ತಾ ಇದ್ದೀನಿ, ಯಾವ್ಯಾವ ವ್ಯವಸ್ಥೆಗಳಿದೆ ಇಲ್ಲಿ ಅಂತ ನೋಡಿ. ಎಲ್ಲ ದೇವಸ್ಥಾನ ಸುತ್ತಮುತ್ತ ಇರುವ ಚಿಕ್ಕ ಚಿಕ್ಕ ದೇವಸ್ಥಾನಗಳು ಅದು ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ಒಂದು ದರ್ಶನ ಪಡೆಯುವ ದೃಶ್ಯ ಇದು. ಎಲ್ಲ ದೇವಸ್ಥಾನದ ಸುತ್ತೂರಿಗೆ ಇರುವ ದೃಶ್ಯ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಜನ ಯಾವ ರೀತಿ ಬರ್ತಾರೆ, ಯಾವಾಗ ಬರ್ತಾರೆ ಅನ್ನೋದು ಹೇಳ್ತೀನಿ. ನಿರ್ವಾಣೇಶ್ವರ ದೇವಸ್ಥಾನಕ್ಕೆ ಭಕ್ತರು ಬಂದಿರೋ ದೃಶ್ಯ ಇದು. ಭಕ್ತರು ದರ್ಶನಕ್ಕೆ ಬಂದು ಊಟ ಮಾಡುವ ದೃಶ್ಯ ನೋಡಿ.
ಪೊಲೀಸರು ಹಾಂ ನಾಯ್ಕ ಕಾರ್ಡ್ ಕೊಟ್ಟಿಲ್ರಿ ಅವ್ರು ಬಂದು ನೆನಪೇ ಇಲ್ರಿ ಅವ್ರು.
ಭಕ್ತಾದಿಗಳು ಬಂದಿದ್ದು ದೃಶ್ಯ ಇದು ನೋಡಿ, ತುಂಬ ಚೆನ್ನಾಗಿದೆ. ಅಜ್ಜಾರು ಕೂಡ ಇದರಲ್ಲಿದ್ದಾರೆ ನೋಡಿ.
ಓಪನ್ ಮಾಡಿದ್ರಿ ಡೈರೆಕ್ಟ್ ಇತ್ತ ಬಂದ್ರಿ.
ಮತ್ತೇನು ಹೋಯ್ತು? ಹಚ್ಚಿದೇನು?
ನಂಬರ್ ತೊಗೊಂಡು ಏನು ಮಾಡೋರು ಬಿಡ್ರಿ.
ಶ್ರಾವಣ ಮಾಸದಲ್ಲಿ ಇಲ್ಲಿ ತುಂಬ ಜನ ಬರ್ತಿರ್ತಾರೆ, ತುಂಬ ಜನರ ಭಾರ ಇರುತ್ತೆ ಇಲ್ಲಿ ಶ್ರಾವಣ ಮಾಸದಲ್ಲಿ. ಅಮಾವಾಸ್ಯೆಗೆ ಹುಣ್ಣಿಮೆಗೆ ಜನ ಬಂದೇ ಬರ್ತಿರ್ತಾರೆ. ಇಲ್ಲಿ ಏನೇನು ಸೌಕರ್ಯ ಇದೆ, ಯಾವ್ಯಾವ ರೀತಿ ಸೌಕರ್ಯ ಇದೆ ನೋಡಿ ದೇವಸ್ಥಾನದಲ್ಲಿ. ಪ್ರತಿ ಅಮಾವಾಸ್ಯೆಗೆ ಮಹಾಪ್ರಸಾದ ಕೂಡ ಇರುತ್ತೆ. ಸೋಮವಾರ ಕೂಡ ಜನ ಇದ್ದೇ ಇರ್ತಾರೆ. ಶ್ರಾವಣದಲ್ಲಿ ನಾಲ್ಕು ಸೋಮವಾರ ಮತ್ತು ಫುಲ್ಲು ಜನ, ಜನಸಾಗರ ಇರುತ್ತೆ. ದೇವಸ್ಥಾನದಲ್ಲಿ ಒಳಭಾಗದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಬಂದ ಭಕ್ತರಿಗೂ ಕೂಡ ಇಲ್ಲಿ ಇರುವುದಕ್ಕೆ ಎಲ್ಲ ವ್ಯವಸ್ಥೆ ಇದೆ. ಮಲ್ಕೊಳ್ಳೋಕ್ಕೆ, ಅಡುಗೆ ಮಾಡ್ಕೊಳ್ಳೋಕ್ಕೆ ಎಲ್ಲ ವ್ಯವಸ್ಥೆ ಕೂಡ ಇಲ್ಲಿದೆ ನೋಡಿ.
ಭಕ್ತರು ಬಂದಾಗ ಜಾತ್ರೆಗೆ ಯೂಸ್ ಮಾಡುವಂಥ ಪಾತ್ರೆಗಳು ನೋಡಿ. ಜಾತ್ರೆಯಲ್ಲಿ ಅಡುಗೆ ಮಾಡುವುದಕ್ಕೆ, ಮಹಾಪ್ರಸಾದ ಮಾಡುವುದಕ್ಕೆ ಎಲ್ಲ ಪಾತ್ರೆ ವ್ಯವಸ್ಥೆನೂ ಕೂಡ ಇಲ್ಲಿದೆ. ಭಕ್ತರು ಬಂದಿದ್ದು ದೃಶ್ಯ ಇದು ನೋಡಿ. ಮಗು ಕೈ ತಕ್ಕೋತಾ ಇದೆ ನೋಡಿ. ಗುಡ್ಡ ಪ್ರದೇಶದಲ್ಲಿ ಐತ್ರಿ ಅದು, ತುಂಬ ಗುಡ್ಡ ಪ್ರದೇಶದಲ್ಲಿ ಇರ್ತಕ್ಕಂಥ ದೇವಸ್ಥಾನ. ತುಂಬ ಒಳ್ಳೆಯ ವಾತಾವರಣ ಇದೆ ಇಲ್ಲಿ. ತುಂಬ ಒಳ್ಳೆಯ ವಾತಾವರಣದಲ್ಲಿ ದೇವಸ್ಥಾನ ಇದೆ. ಜನ ಭಕ್ತರು ತುಂಬ ಬಂದೇ ಬರ್ತಾರೆ. ನಾನು ಸೋಮವಾರ ವಿಡಿಯೋ ಮಾಡಿದ್ದೀನಿ, ಇದು ಅಮಾವಾಸ್ಯೆ ದಿನ ವಿಡಿಯೋ ಮಾಡಿದರೆ ತುಂಬ ಅತಿ ಜನ ಬಿಡದಲ್ಲಿ ಸಿಗ್ತಾಯಿತ್ತು, ಜನ ಸಿಗ್ತಾಯಿದ್ರು ನೋಡೋಕ್ಕೆ. ಸುತ್ತೂರಿಗೆ ಎಲ್ಲ ಗುಡ್ಡ ಪ್ರದೇಶ ಇದೆ. ಭಕ್ತರಿಗೆ ಮಹಾಪ್ರಸಾದ ಮಾಡೋದಕ್ಕೆ ಕಟ್ಟಿಗೆ ವ್ಯವಸ್ಥೆನೂ ಕೂಡ ಮಾಡಿದ್ದಾರೆ ಇಲ್ಲಿ. ಎಲ್ಲ ದೇವಿ ದೇವತಾ ಅವರ ಫೋಟೋ ಕೂಡ ಸೃಷ್ಟಿ ಮಾಡಿದ್ದಾರೆ ಇಲ್ಲಿ. ಪರಮೇಶ್ವರ ಫೋಟೋ ಇದೆ ನೋಡಿ. ಎಲ್ಲ ಗುಡ್ಡ ಪ್ರದೇಶ ಇರೋದು, ಫಾರೆಸ್ಟ್ ಏರಿಯಾ ಅಂತ ಸೆಂಟ್ರದಲ್ಲೇ ದೇವಸ್ಥಾನ ಇದೆ ನೋಡಿ. ನೋಡಿ, ಎಲ್ಲ ಗುಡ್ಡ ಪ್ರದೇಶ ದೇವಸ್ಥಾನ. ಅಂಥ ಪ್ರದೇಶದಲ್ಲಿ ದೇವಸ್ಥಾನ ಇದೆ. ಜನ ಬಂದೇ ಬರ್ತಿರ್ತಾರೆ. ಎಲ್ಲ ಒಳ್ಳೆಯ ವಾತಾವರಣ, ಒಳ್ಳೆಯ ಸೂಪರ್ ಇದಿದೆ. ಭಕ್ತಾದಿಗಳು ಬಂದೇ ಬರ್ತಿರ್ತಾರೆ.
ತಂದಿಲ್ಲ, ಹೋಗಿ ತೊಗೊಂಬರ್ಲ.
ಇಲ್ಲ. ಈಗ ಅವ್ರದ್ದು ಬಿಸಿ.
ನಿರ್ವಾಣೇಶ್ವರ ದೇವಸ್ಥಾನ ದೃಶ್ಯವನ್ನು ಎಲ್ಲವನ್ನು ತೋರಿಸಿದ್ದೀನಿ. ಇಲ್ಲಿ ಯಾವ ರೀತಿ ಫೆಸಿಲಿಟಿ ಇದೆ, ಜನ ಯಾವಾಗ ಬರ್ತಾರೆ, ಹೇಗೆ ಬರ್ತಾರೆ ಅನ್ನೋದೆಲ್ಲ ತೋರಿಸಿದ್ದೀನಿ. ಅಮಾವಾಸ್ಯೆಗೆ, ಸೋಮವಾರ ಮತ್ತು ಶ್ರಾವಣದಲ್ಲಿ ತುಂಬ ಜನಜಾತ್ರೆ ಇರುತ್ತೆ ಇಲ್ಲಿ. ಪ್ರತಿ ವರ್ಷ ಕೂಡ ಜಾತ್ರೆ ಆಗುತ್ತೆ. ಅಮಾವಾಸ್ಯೆಗೆ ಮಹಾಪ್ರಸಾದ ವ್ಯವಸ್ಥೆ ಕೂಡ ಭಕ್ತರಿಗೆ ಮಾಡಿರ್ತಾರೆ ಇಲ್ಲಿ.
ಸೋಮವಾರ ಕೂಡ ಜನ ಇದ್ದೇ ಇರ್ತಾರೆ. ತುಂಬ ಒಳ್ಳೆಯ ವಾತಾವರಣದಲ್ಲಿ ದೇವಸ್ಥಾನ ಇದೆ. ಜನ ಬಂದೇ ಬರ್ತಾರೆ. ತಾವು ಕೂಡ ಇಲ್ಲಿ ಬಂದು ಇಲ್ಲಿಯ ದೃಶ್ಯವನ್ನು ನೋಡಿ ಹೋಗಿ ಅಂತ ನನ್ನ ಚಾನಲ್ ಸಬ್ಸ್ಕ್ರೈಬ್ಗಳಿಗೆ ತಿಳಿಸ್ತಾ ಇದ್ದೀನಿ. ಆ ಉದ್ದೇಶದಿಂದ ವಿಡಿಯೋ ಮಾಡಿದ್ದೀನಿ ನಾನು. ನೋಡಿ, ನನ್ನ ಚಾನಲ್, ನನ್ನ ವಿಡಿಯೋ ತಮಗೆ ಒಳ್ಳೆಯದನ್ನಿಸಿದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ.